Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಈ ಜಗತ್ತಿನಲ್ಲಿ ಆತ್ಮವೊಂದೇ ಅಳಿಸಲಾಗದ ಜ್ಯೋತಿ. ಪರಮಾತ್ಮನು ಸ್ವಪ್ರಕಾಶ, ಅನಂತ ಸಾಕ್ಷಿಭೂತ. ಮುಮುಕ್ಷುವು ಅಗತ್ಯ. ಮೋಕ್ಷದ ಸ್ಥಿತಿಯಲ್ಲಿ ಐಹಿಕ ಜ್ಞಾನವು ಬ್ರಹ್ಮಜ್ಞಾನದಲ್ಲಿ ಲೀನವಾಗುತ್ತದೆ. ಪ್ರತಿಯೊಬ್ಬನೂ ಮನಸ್ಸಿನ ಕಲ್ಮಶ ತೊಳೆಯಲು, ದೇಹದ ಬಂಧನದಿಂದ ವಿಮುಕ್ತನಾಗಲು, ಅದರ ಸಂಬಂಧದಿಂದ ದೂರವಾಗಲು, ಪ್ರಾಪಂಚಿಕ ವ್ಯವಹಾರದಿಂದ ಮುಕ್ತನಾಗಲು ಆತ್ಮದಲ್ಲಿ ಧ್ಯಾನಾಸಕ್ತನಾಗಬೇಕು. ಹೀಗೆ ಅವರು ಆತ್ಮರೂಪ ಸಸ್ವಿತ ಸುಖಂಬೋನಿಧಿ ಪಡೆಯಬಹುದು. ಜೈ ಸಾಯಿರಾಮ್.